ಸುಲೋಚನಾ ಮೊದಲಿಂದಾನು ತುಂಬ ಕಷ್ಟಪಟ್ಟು ತನ್ನ ಸಂಸಾರನ ನಿಭಾಯಿಸ್ಕೊಂಡು ಬಂದಿರ್ತಾಳೆ. ತಾನು ತುಂಬ ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿ ಗಂಡನ ಮನೆಗೆ ಬಂದು ಗಂಡನ ಮನೇಲಿ ಎಲ್ಲ ಜವಾಬ್ದಾರಿನೂ ತಗೊಂಡಿರ್ತಾಳೆ. ಅದು ಅಲ್ಲದೆ ಕುಡುಕ ಗಂಡನ ಜೊತೆ ಅತ್ತೆ ಮಾವ ಎಲ್ಲರನ್ನೂ ನಿಭಾಯಿಸ್ಕೊಂಡು ಸಂಭಾಳಿಸ್ಕೊಂಡು ಹೋಗ್ತಾ ಇರ್ತಾಳೆ. ಇವಳು ಕಷ್ಟಪಟ್ಟಿದ್ದ ಫಲಾನೋ ಏನೋ ತನ್ನ ಸಂಸಾರನ ಒಂದು ಒಳ್ಳೆ ಸ್ಥಿತಿಗೆ ತಂದಿರ್ತಾಳೆ. ಆದರೆ ಇವಳು ತುಂಬ ಚಿಕ್ಕ ವಯಸ್ಸಲ್ಲೇ ತನ್ನ ಗಂಡನ ಕಳ್ಕೊತಾಳೆ. ಆದರೂ ಛಲ ಬಿಡದೆ ಹೋರಾಡಿ ತನ್ನ ಮಗನ ಜೀವನ ಕೂಡ ರೂಪಿಸ್ತಾಳೆ. ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಕೂಡ ಮಾಡ್ತಾಳೆ. ಸೊಸೆ ಬಂದಮೇಲೆ, ರಚನಾ, ಅಮ್ಮ ರಚನಾ, ಒಂದು ಲೋಟ ನೀರು ತಗೊಂಡ್ ಬಾರಮ್ಮ, ಯಾಕೋ ತುಂಬ ಬಾಯಾರಿಕೆ ಆಗ್ತಾ ಇದೆ. ಹಾ ಅತ್ತೆ, ತಂದೆ. ರಚನಾ, ನಿನ್ನ ಗಂಡ ಮನೆಗೆ ಬಂದೇನಮ್ಮ? ಇಲ್ಲ ಅತ್ತೆ, ಇನ್ನೂ ಬಂದಿಲ್ಲ ಅವರು. ಹಾ, ಮತ್ತೆ ನೀನು ತಿಂಡಿ ತಿಂದ್ಯೇನಮ್ಮ? ಇಲ್ಲ ಅತ್ತೆ, ಇನ್ನೂ ತಿಂದಿಲ್ಲ. ರಚನಾ, ಯಾಕೆ ಊಟ ತಿಂಡಿ ಎಲ್ಲ ಲೇಟಾಗಿ ಮಾಡ್ತೀಯಾ? ಟೈಮಿಗೆ ಸರಿಯಾಗಿ ಮಾಡು. ಅದು ಹಾಗಲ್ಲ ಅತ್ತೆ, ನಿಮ್ಮ ಮಗ ಇನ್ನೂ ಬಂದಿರಲಿಲ್ಲ, ಹಾಗೆ ನೀವು ಕೂಡ ಇನ್ನೂ ಬಂದಿರಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಕಾಯೋಣ ಅಂತ ಇನ್ನೂ ತಿಂಡಿ ತಿಂದಿರಲಿಲ್ಲ. ನೋಡಮ್ಮ ರಚನಾ, ನೀನು ಯಾರಿಗೂ ಕಾಯಬೇಡ, ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಎಲ್ಲ ಮಾಡು ಆಯ್ತಾ? ಮಾಡಿಲ್ಲ ಅಂದರೆ ಸುಮ್ಮನೆ ನಿನ್ನ ಆರೋಗ್ಯನೂ ಹಾಳಾಗುತ್ತೆ. ಹಾಂ ಸರಿ ಅತ್ತೆ, ನಾನು ತಿಂತೀನಿ, ನೀವು ಬನ್ನಿ ಒಟ್ಟಿಗೆ ತಿಂಡಿ ತಿನ್ನೋಣ. ಮದುವೆ ಆಗಿ ಸೊಸೆ ಮನೆಗೆ ಬಂದಮೇಲೆ ಅತ್ತೆ ಸೊಸೆ ಸಂಬಂಧ ತುಂಬಾ ಚೆನ್ನಾಗಿರತ್ತೆ. ಸೊಸೆಗೂ ಕೂಡ ಅತ್ತೆ ಸ್ವಭಾವ ತುಂಬಾ ಇಷ್ಟ ಆಗ್ತಾ ಇರತ್ತೆ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಏನ್ ರಚನಾ, ನಮ್ಮೂರಿನ ಹುಡುಗನ ಜೊತೆನೆ ಮದುವೆ ಆಗಿ ಒಂದಿನನೂ ನಮ್ಮ ಮನೆಗೆ ಬಂದಿಲ್ವಲ್ಲೇ? ನಾನು ನಿನ್ನ ಫ್ರೆಂಡ್ ಇಲ್ಲೇ ಇದ್ದೀನಿ ಅಂತ ಸ್ವಲ್ಪ ನೆನ್ಪಿಟ್ಕೊಳ್ಳೆ. ಹೇ, ಹಾಗೇನಿಲ್ಲ ಕಣೆ, ನನ್ನ ಫ್ರೆಂಡ್ ನೀನು ಇಲ್ಲೇ ಇದೆಯಾ ಅಂತ ನನಗೆ ಮೊದಲೇ ಗೊತ್ತಿತ್ತು. ಹೌದಾ, ಸರಿ ಹೋಗ್ಲಿ ಬಿಡು. ಮತ್ತೆ ನಿನ್ನ ಅತ್ತೆ ಹೇಗೆ ನೋಡ್ಕೋತಾ ಇದ್ದಾರೆ ನಿನ್ನ? ಚೆನ್ನಾಗಿ ನೋಡ್ಕೊಳ್ತಿದ್ದಾರಾ? ಅಯ್ಯೋ, ಅವ್ರು ತುಂಬ ಒಳ್ಳೆಯವರು ಕಣೆ. ಯಾವಾಗಲೂ ನಾನು ತಿಂದ್ನೋ ಇಲ್ವೋ ಏನು ಮಾಡ್ತಿದ್ದಾಳೆ ಅಂತ ವಿಚಾರಿಸ್ತಾನೆ ಇರ್ತಾರೆ. ನಾನೇನು ತುಂಬ ಪುಣ್ಯ ಮಾಡಿದ್ದೆ ಕಣೆ, ಅವರಂಥ ಅತ್ತೆ ಸಿಗೋಕೆ ಅಷ್ಟು ಒಳ್ಳೆಯವರು ನನ್ನ ಅತ್ತೆ. ಹೌದೇನೆ ರಚನಾ, ನೀನು ತುಂಬ ಪುಣ್ಯ ಮಾಡಿದೆ ಅನ್ಸುತ್ತೆ ಕಣೆ, ಅದಕ್ಕೆ ಅಷ್ಟು ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ. ಎಲ್ರಿಗೂ ಆ ಥರ ತುಂಬ ಕೇರ್ ಮಾಡೋ ಅತ್ತೆ ಸಿಗೋದು ತುಂಬ ಕಡಿಮೆ ಕಣೆ. ನಿಜ ಕಣೆ. ಸರಿ ಪ್ರೀತಿ, ನಾನಿನ್ನು ಹೊರಡ್ತೀನಿ, ತುಂಬ ಹೊತ್ತಾಯ್ತು ಬಂದು. ಅದು ಬೇರೆ ಅತ್ತೆ ನನಗೋಸ್ಕರ ಕಾಯ್ತಾ ಇರ್ತಾರೆ ಕಣೆ. ನಾನಿನ್ನು ಹೊರಡ್ತೀನಿ, ಇನ್ನೊಂದಿನ ಯಾವತ್ತಾದರೂ ಸಿಗ್ತೀನಿ ಆಯ್ತಾ? ಹೇ, ನಮ್ಮನೆ ಇಲ್ಲೇ ಹತ್ರ ಕಣೆ, ಬಾ ಮನೆಗೆ ಹೋಗಿ ಹೋಗುವಂತೆ. ಇಲ್ಲಿವರೆಗೂನೇ ಬಂದಿದ್ಯಾ, ಹಾಗೆ ಹೋಗ್ತೀಯಾ ಹೇಳು? ಬಾರೆ, ಕಾಫಿ ಕುಡ್ಕೊಂಡು ಹೋಗುವಂತೆ. ಬೇಡ ಕಣೆ ಪ್ರೀತಿ, ಅತ್ತೆ ಪಾಪ ಕಾಯ್ತಾ ಇರ್ತಾರೆ, ನಾನು ಸುಮ್ಮನೆ ವಾಕ್ ಮಾಡ್ಕೊಂಡು ಬರ್ತೀನಿ ಅಂತ ಬಂದೆ, ತುಂಬ ಹೊತ್ತಾಯ್ತು ಇಲ್ಲೇ. ಇನ್ನೊಂದಿನ ನಾನು ಬರ್ತೀನಿ ನಿಮ್ಮ ಮನೆಗೆ ಆಯ್ತಾ? ಸರಿ ಕಣೆ, ಹಾಗಾದ್ರೆ ಇನ್ನೊಂದಿನ ಮನೆಗೆ ಬಾ ಆಯ್ತಾ, ಮರಿಬೇಡ. ಇವಾಗ ಹುಷಾರಾಗಿ ಮನೆಗೆ ಹೋಗು. ರಚನಾ ತನ್ನ ಅತ್ತೆ ಒಳ್ಳೆಯವರು ಅಂತ ತುಂಬಾನೇ ಖುಷಿನಲ್ಲಿ ತನ್ನ ಗೆಳತಿ ಹತ್ರ ಹಾಡಿ ಹೊಗಳ್ತಾಳೆ. ಆದರೆ ಅದೆಲ್ಲ ಸ್ವಲ್ಪ ದಿನ ಮಾತ್ರ.
ಈ ಮನೇಲಿ ಮಾತ್ರ ಅಲ್ಲ, ಪ್ರತಿ ಮನೇಲೂ ಕೂಡ ಹೀಗೆ. ಮೊದಲಿಗೆ ಎಲ್ಲರೂ ತುಂಬ ಒಳ್ಳೆಯವರು ಅಂತಾನೆ ಅಂದ್ಕೊಳ್ತಾರೆ. ಆದರೆ ಅದೆಲ್ಲ ಸ್ವಲ್ಪ ಸಮಯ ಮಾತ್ರ. ಯಾಕೆ ಅಂದರೆ ಅತ್ತೆ ಆದವಳು ಸೊಸೆ ತಪ್ಪನ್ನ ಬೆರಳು ಮಾಡಿ ತೋರಿಸೋವರೆಗೂ ಮಾತ್ರ. ಹೀಗೆ ಒಂದು ಸ್ವಲ್ಪ ದಿನ ಕಳೆಯುತ್ತೆ. ಒಂದಿನ ಬೆಳಗ್ಗೆ ಸುಲೋಚನಾ ತನ್ನ ಸೊಸೆ ಮೇಲೆ ತುಂಬ ಕೋಪ ಮಾಡ್ಕೊಂಡಿರ್ತಾಳೆ. ರಚನಾ, ರಚನಾ, ಎಲ್ಲಿದ್ಯಾ? ಬೇಗ ಬಾ ಇಲ್ಲಿ.
ಏನಾಯ್ತಮ್ಮ, ಯಾಕೆ ಇಷ್ಟು ಜೋರಾಗಿ ಕೂಗ್ತಾ ಇದೀಯಾ?
ನೋಡು ನಿನ್ ಹೆಂಡತಿ ಏನ್ ಮಾಡಿದಾಳೆ ಅಂತ. ಇರೋ ಬರೋ ಅನ್ನನೆಲ್ಲ ತೆಗೆದು ಮುಸ್ರೆಗೆ ಹಾಕಿದಾಳೆ. ಬೇಕಾದ್ರೆ ನೀನೇ ನಿನ್ ಕಣ್ಣಲ್ಲಿ ನೋಡು, ಕಣ್ಬಿಟ್ಟು. ಅದು ಅತ್ತೆ, ರಾತ್ರಿ ಅನ್ನ ಮಾಡುವಾಗ ಸ್ವಲ್ಪ ಜಾಸ್ತಿ ಆಗಿತ್ತು, ಅದು ಉಳಿದ್ಬಿಟ್ಟಿತ್ತು. ಬಿಸಿ ಮಾಡೋದು ಮರ್ತೋಗಿದ್ದೆ, ಹಾಗಾಗಿ ಅನ್ನ ಊಟ ಮಾಡೋಕ್ ಬರ್ತಿರ್ಲಿಲ್ಲ, ಅದಕ್ಕೆ ಮುಸ್ರೆಗೆ ಹಾಕ್ದೆ. ಅದಕ್ಕೆ ತೆಗೆದು ಮುಸ್ರೆಗೆ ಹಾಕಿದ್ಯಾ? ಅನ್ನ ಉಳಿಯೋ ಅಷ್ಟೆಲ್ಲ ಯಾಕೆ ಮಾಡ್ಬೇಕು? ಇಷ್ಟೆಲ್ಲ ಮಾಡ್ಬೇಕಾದ್ರೆ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಿನಗೆ? ನಿನ್ ತವ್ರ ಮನೇಲಿ ಇದೇ ಕಲ್ಸಿರೋದಾ ನಿನಗೆ? ಅದು ಅತ್ತೆ, ಏನೋ ಗೊತ್ತಾಗ್ದೆ. ಏನ್ ಗೊತ್ತಾಗಿಲ್ಲ? ನೀವೇನ್ ಚಿಕ್ಕ ಮಕ್ಳ? ನಮ್ಗಾದ್ರೆ ವಯಸ್ಸಿಗೆ ಬರೋದ್ರೊಳಗೆ ಮದುವೆ ಮಾಡ್ತಿದ್ರು, ಇವಾಗಿನ ಥರ ಬುದ್ಧಿ ಇರ್ತಿರ್ಲಿಲ್ಲ. ಆದ್ರೆ ಇವಾಗಿನವ್ರಿಗೆ ಹಾಗಿದೆಯಾ? ಇಲ್ಲ ತಾನೆ? ನಿಮ್ಗೆಲ್ಲ ಬುದ್ಧಿ ಬಂದ್ಮೇಲೆ ತಾನೇ ಮದುವೆ ಮಾಡೋದು. ಒಂದ್ ಕಾಲದಲ್ಲಿ ನಮಗೆ ತಿನ್ನೋಕೆ ಗತಿ ಇರ್ಲಿಲ್ಲ, ಆದ್ರೆ ಇವಾಗ ಇಷ್ಟೆಲ್ಲ ಇದೆಯಲ್ಲ, ಎಲ್ಲ ನಾನ್ ಕಷ್ಟಪಟ್ಟು ಮಾಡಿರೋದು.
ಹೌದು ರಚನಾ, ಅಮ್ಮ ಇಷ್ಟೆಲ್ಲ ಮಾಡಬೇಕಾದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಗೊತ್ತಾ? ಆದರೆ ನೀನು ಹೀಗೆ ಬೇಕಾಬಿಟ್ಟಿ ಮಾಡಿ ಹಾಳು ಮಾಡ್ತಾ ಇದೆಯಲ್ಲ ನೋಡು, ಇನ್ಮೇಲಿಂದ ಹೀಗೆ ಮಾಡಬೇಡ.
ನೋಡು ರಚನಾ, ಇವತ್ತೇ ಕೊನೆ. ಮನೇಲಿ ಏನೂ ಹಾಳಾಗೋ ಹಾಗಿಲ್ಲ. ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ ಮಾಡು, ಕಡಿಮೆ ಆದ್ರೆ ಮತ್ತೆ ಮಾಡ್ಕೊಂಡ್ರಾಯ್ತು, ತಿಳಿತಾ? ಪ್ರತಿ ಮನೇಲೂ ಕೂಡ ಪ್ರತಿ ತಂದೆ ತಾಯಿ ಕಷ್ಟಪಟ್ಟು ಆ ಸಂಸಾರನ ಕಟ್ಕೊಂಡಿರ್ತಾರೆ. ಸೊಸೆ ಆದವಳು ಬಂದು ಮನೆನ ಇನ್ನೂ ಚೆನ್ನಾಗಿ ತೂಗಿಸ್ಕೊಂಡು ಹೋಗ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಆಸೆ. ಹಾಗೆ ಸುಲೋಚನಾ ಕೂಡ ತುಂಬಾ ಕಷ್ಟಪಟ್ಟು ಈ ಜೀವನನ ರೂಪಿಸ್ಕೊಂಡಿರ್ತಾಳೆ. ಹಾಗಾಗಿ ಸ್ವಲ್ಪ ಹಾಳು ಮಾಡಿದ್ರು ಅವಳಿಗೆ ಸಹಿಸೋಕಾಗ್ತಿರಲ್ಲ. ಆದ್ರೆ ರಚನಾ ತನ್ನ ಅತ್ತೆ ಏನೋ ನಾಲ್ಕು ಮಾತು ಹೇಳಿದ್ದಕ್ಕೆ ತುಂಬಾನೇ ಕೋಪ ಮಾಡ್ಕೋತಾಳೆ. ಏನು ಇಷ್ಟೆಲ್ಲ ಹೇಳಿದ್ರ? ನಿಮ್ಮ ಅತ್ತೆಗೆ ಎಷ್ಟು ದಿಮಾಕ್ ನೋಡು ರಚನಾ. ಹೌದು ಕಣೆ, ಏನೋ ಅಪರೂಪಕ್ಕೆ ಒಂದಿನ ಹೀಗಾಯ್ತು, ಆದ್ರೆ ಅಷ್ಟಕ್ಕೆ ಎಷ್ಟೆಲ್ಲ ಹೇಳಿದ್ರು ಗೊತ್ತಾ? ತುಂಬಾ ಒಳ್ಳೆಯವರು ಅನ್ಕೊಂಡಿದ್ದೆ, ಆದ್ರೆ ಇವಾಗ ಗೊತ್ತಾಗ್ತಿದೆ ಅವ್ರು ಏನು ಅಂತ. ಅಯ್ಯೋ ರಚನಾ, ಎಲ್ಲ ಅತ್ತೆರು ಹೀಗೆ ಕಣೆ. ಮದ್ವೆ ಆಗಿರೋ ಹೊಸದ್ರಲ್ಲಿ ನನ್ ಸೊಸೆ ನನ್ ಸೊಸೆ ತಿಂದ್ಯಾ ಉಂಡ್ಯಾ ಅಂತ ತುಂಬಾ ಕಾಳಜಿ ಮಾಡೋ ಹಾಗೆ ಮಾಡ್ತಾರೆ. ಆದ್ರೆ ನೋಡು, ಹೀಗೆ ಇದೆಲ್ಲ ಸ್ವಲ್ಪ ದಿನ ತೋರ್ಕೆಗೆ ಮಾತ್ರ ಕಣೆ, ಆಮೇಲೆ ಎಲ್ಲ ಅತ್ತೆರ ಹಣೆ ಬರನು ಒಂದೇ ನೋಡಿ ಈಗ. ಛೇ, ಏನೋ ಅತ್ತೆ ಒಳ್ಳೆಯವರು ಅನ್ಕೊಂಡು ಅವ್ರು ಇದ್ದಲ್ಲೇ ಊಟ ತಿಂಡಿ ಕಾಫಿ ಎಲ್ಲಾನು ಮಾಡ್ಕೊಡ್ತಿದ್ದೆ, ಆದ್ರೆ ಇವ್ರು ಚೂರೇ ಚೂರು ಅನ್ನ ಹಾಳು ಮಾಡಿದ್ದಕ್ಕೆ ಎಷ್ಟೆಲ್ಲ ಮಾತಾಡ್ಬಿಟ್ರು ಗೊತ್ತಾ?
ಅದು ಅಲ್ಲದೆ ಅವ್ರ ಜೊತೆಗೆ ನನ್ನ ಗಂಡ ಕೂಡ ನನಗೆ ಬುದ್ಧಿ ಹೇಳ್ತಾರೆ. ನಾನೇ ಏನೋ ತಪ್ಪು ಮಾಡಿರೋ ಹಾಗೆ. ನನ್ಗಂತೂ ಮೈಯೆಲ್ಲ ಉರ್ದೋಯ್ತು ಕಣೆ. ಛೇ! ತುಂಬಾ ಒಳ್ಳೆಯವಳಾಗಿದ್ದ ಅತ್ತೆ ಸೊಸೆ ಮಾಡಿರೋ ಒಂದೇ ಒಂದು ತಪ್ಪನ್ನ ಬೆರಳು ಮಾಡಿ ಇದು ತಪ್ಪು ಅಂತ ಹೇಳಿದ್ದಕ್ಕೆ ಸೊಸೆಗೆ ಅತ್ತೆ ಮೇಲೆ ತುಂಬಾನೇ ಕೋಪ ಬರುತ್ತೆ. ಪ್ರತಿಯೊಬ್ಬ ಮನುಷ್ಯನಿಗೂ ಹೀಗೆ ತಾನು ಮಾಡಿರೋ ತಪ್ಪನ್ನ ಪ್ರಶ್ನೆ ಮಾಡಿಲ್ಲ ಅಂದ್ರೆ ನಮ್ಮೆದುರಿಗಿರೋ ವ್ಯಕ್ತಿ ತುಂಬಾ ಒಳ್ಳೆಯವರಾಗೆ ಕಾಣ್ತಾರೆ. ಆದ್ರೆ ಯಾವಾಗ ಮಾಡಿರೋ ತಪ್ಪನ್ನ ನಾವು ಪ್ರಶ್ನೆ ಮಾಡ್ತೀವೋ ಅವಾಗಿಂದ ಅವರಿಗೆ ನಾವು ತುಂಬಾ ಕೆಟ್ಟವರಾಗಿ ಕಾಣೋಕ್ ಶುರುವಾಗ್ತೀವಿ. ರಚನನಿಗೆ ಕೂಡ ತನ್ನತ್ತೆ ತಾನು ಕಷ್ಟಪಟ್ಟು ಸಂಪಾದಿಸಿರೋದನ್ನ ಹಾಳು ಮಾಡ್ತಿದೀಯಾ, ಹಾಗೆ ಮಾಡಬೇಡ ಅಂದಿದ್ದಕ್ಕೆ ಕೋಪ ಬರುತ್ತೆ. ಇದ್ರ ನಂತರ ರಚನನ್ ಸ್ವಭಾವನೇ ತುಂಬಾ ಬದಲಾಗತ್ತೆ. ಒಂದ್ ಎರಡ್ ಮೂರು ದಿನ ಆದ್ಮೇಲೆ, ಅಮ್ಮ ರಚನಾ, ಯಾಕೋ ಕಾಲ್ ತುಂಬಾ ನೋಯ್ತಾ ಇದೆ, ಸ್ವಲ್ಪ ಎಣ್ಣೆ ಹಾಕಿ ತಿಕ್ತೀಯನಮ್ಮ? ನಿಮಗೆ ಯಾವಾಗಲೂ ಸೇವೆ ಮಾಡ್ತಾ ಇರೋಕೆ ನನ್ಗೇನ್ ಬೇರೆ ಕೆಲಸ ಇಲ್ಲ ಅನ್ಕೊಂಡಿದ್ದೀರಾ? ವಯಸ್ಸಾದ್ಮೇಲೆ ಎಲ್ರಿಗೂ ಕಾಲ್ ನೋವಾಗತ್ತೆ, ಹಾಗಂತ ನಮ್ ಕೆಲ್ಸನೆಲ್ಲ ಬಿಟ್ಟು ಯಾವಾಗ್ಲೂ ಇಪ್ಪತ್ನಾಲ್ಕು ಗಂಟೆ ನಿಮ್ ಸೇವೆ ಮಾಡ್ತಾ ಕೂರಕ್ಕಾಗುತ್ತಾ? ಹಾಗಲ್ಲಮ್ಮ ರಚನಾ, ಯಾವಾಗ್ಲೂ ನನಗೆ ಕಾಲ್ ನೋವು ಬಂದಾಗ ನೀನೇ ಬಂದು ಎಣ್ಣೆ ಹಚ್ಚಿ ತಿಕ್ತಾ ಇದ್ದೆ, ಅದಕ್ಕೆ ಈ ಸಾರಿನೂ ತುಂಬಾ ಕಾಲ್ ನೋವ್ತಾ ಇತ್ತು, ಅದಕ್ಕೆ ಕೇಳಿದೆ. ನಿನ್ನ ಕೈನಲ್ಲಿ ನೋವು ಬೇಗ ಕಡಿಮೆ ಆಗತ್ತೆ. ಹೌದೌದು, ಯಾವಳಾದ್ರೂ ಇದ್ರೆ ನಿಮ್ ಸೇವೆ ಮಾಡೋಕೆ ನೀವು ಚೆನ್ನಾಗಿ ಮಾಡಿಸ್ಕೋತೀರಾ, ಆದ್ರೆ ಇಲ್ಲಿ ಯಾವಳು ಕೆಲಸ ಇಲ್ಲದೆ ಫ್ರೀ ಆಗಿಲ್ಲ ನಿಮ್ ಸೇವೆ ಮಾಡ್ತಾ ಕೂರೋಕೆ. ಅಯ್ಯೋ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ? ಏನೋ ನಿನ್ನ ಕೈನಲ್ಲಿ ಹಚ್ಚಿಸ್ಕೊಂಡ್ರೆ ನೋವು ಬೇಗ ಕಡಿಮೆ ಆಗುತ್ತಲ್ಲ ಅಂತ ಕೇಳಿದೆ. ಸರಿ ಬಿಡಮ್ಮ, ಏನೋ ಫ್ರೀ ಇದೆಯಾ ಅಂತ ಕೇಳಿದೆ ಅಷ್ಟೇ. ಸರಿ ಬೇಡ ಬಿಡು, ನಾನೇ ತಿಕ್ಕೋತೀನಿ. ಇವ್ರು ಮಾಡಿದ್ರೆ ಮಾತ್ರ ಕೆಲಸ ಅದು, ಇವರಿಗೆಲ್ಲ ಮಾತ್ರ ನೋವಾಗುತ್ತೆ, ನಾವೆಲ್ಲ ಮಾಡಿದ್ರೆ ಕೆಲಸ ಅಲ್ಲ, ನಮಗೆಲ್ಲ ನೋವು ಸಂಕಟ ಏನೂ ಆಗೋದೇ ಇಲ್ಲ ಹಾಗೆ ಮಾತಾಡ್ತಾರೆ. ಯಾವಾಗಲೂ ಪ್ರತಿಯೊಂದು ವಿಷಯದಲ್ಲೂ ಅತ್ತೆಗೆ ಸಹಾಯ ಮಾಡ್ತಿದ್ದ ರಚನಾ ದಿನ ಕಳೆದಂಗೂ ತುಂಬ ಚುಚ್ಚಿ ಚುಚ್ಚಿ ಮಾತಾಡೋಕೆ ಶುರು ಮಾಡಿರ್ತಾಳೆ. ತನ್ನ ಸೊಸೆನಲ್ಲಾಗಿರೋ ಬದಲಾವಣೆ ಸುಲೋಚನನಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗಿರುತ್ತೆ. ಅದು ಅಲ್ಲದೆ ತನ್ನ ಗಂಡನ ತಲೆಗೆ ತಾಯಿ ಬಗ್ಗೆ ಏನೇನೋ ತುಂಬ್ತಾ ಇರ್ತಾಳೆ. ಮೊದಲೇ ಹೆಚ್ಚಿನ ಗಂಡ್ಮಕ್ಳು ಹೆಂಡತಿ ಬಂದ ಮೇಲೆ ತುಂಬಾನೇ ಬದಲಾಗಿರ್ತಾರೆ. ಎಲ್ಲರೂ ಹೆಂಡತಿ ಹೇಳಿದೆ ಸರಿ ಅನ್ನೋ ಥರ, ಹಾಗೆ ಅರುಣ್ ಕೂಡ ಇವಾಗಿವಾಗ ಹೆಂಡತಿ ಹೇಳಿದೆ ಸರಿ ಅಂತ ನಂಬ್ತಾ ಇರ್ತಾನೆ. ನೋಡ್ರಿ, ನಿಮ್ ತಾಯಿ ಮನೇಲಿ ಒಂದ್ ಕೆಲ್ಸನೂ ಮುಟ್ಟಲ್ಲ, ನನಗೊಬ್ಳಿಗೆ ಎಲ್ಲ ಕೆಲಸ ಮಾಡಿ ಮಾಡಿ ಸಾಕಾಗತ್ತೆ. ವಯಸ್ಸಾಗಿದೆ ನಿಜ, ಹಾಗಂತ ಏನ್ ಜೀವ ಹೋಗೋ ಪರಿಸ್ಥಿತಿಲೇನಿಲ್ವಲ್ಲ ಅವರು. ಅದಕ್ಕೆ ಹೇಳ್ತಾ ಇದ್ದೀನಿ, ಮನೆ ಕೆಲ್ಸನ ಅವರಿಗೂ ಮಾಡೋಕ್ ಹೇಳಿ, ಇಲ್ಲ ಅಂದ್ರೆ ನಾನೊಬ್ಳೆ ಎಷ್ಟು ಅಂತ ಮಾಡಿ ಮಾಡಿ ಸಾಯ್ಲಿ.
ಹೌದಮ್ಮ, ರಚನಾ ಸರಿಯಾಗೇ ಹೇಳ್ತಾ ಇದ್ದಾಳೆ. ಇಷ್ಟು ದೊಡ್ಡ ಮನೆನ ಎಲ್ಲ ಕೆಲಸನೂ ಅವಳೇ ಮಾಡಬೇಕು ಅಂದರೆ ಪಾಪ ಹೇಗೆ ಮಾಡ್ತಾಳೆ ಹೇಳು? ನೀನು ಕೂಡ ನಿನ್ನ ಕೈಲಾಗೋ ಎಲ್ಲ ಕೆಲಸನೂ ಮಾಡು. ನಿನಗೇನಂತ ವಯಸ್ಸಾಗಿಲ್ಲ ಅಮ್ಮ, ನಿನಗಿಂತ ವಯಸ್ಸಾಗಿರೋರು ಎಷ್ಟೋ ಜನ ಹೊರಗಡೆ ಹೋಗಿ ದುಡಿತಾ ಇದ್ದಾರೆ, ನಿನಗೆ ಒಳಗೆ ಮಾಡೋಕ್ಕಾಗಲ್ವಾ?
ಅಲ್ಲ ಕಣೋ ಮಗನೆ, ನನ್ನ ಕೈನಲ್ಲಿ ಆಗೋ ಕಾಲದಲ್ಲಿ ನಾನು ಎಲ್ಲ ಕೆಲಸನೂ ಮಾಡಿದ್ದೀನಲ್ವನೋ. ಇವಾಗ ಈ ವಯಸ್ಸಲ್ಲೂ ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂದರೆ ನನಗಾದ್ರೂ ಮಾಡೋಕ್ಕಾಗ್ಬೇಕಲ್ಲನೋ. ನೀನಾದ್ರೂ ಒಂದ್ಸಾರಿ ಯೋಚನೆ ಮಾಡು. ನಿನ್ನ ಹೆಂಡತಿ ಹೇಳಿದ್ದನ್ನೇ ನಿಜ ಅನ್ಕೊಂಡು ಮಾಡು ಅಂತಿದ್ಯಲ್ಲ, ನನಗಾಗುತ್ತೇನೋ ಈ ವಯಸ್ಸಲ್ಲಿ ಈ ಮನೆಯೆಲ್ಲ ಕೆಲಸ ಮಾಡೋಕೆ? ಹೌದೌದು, ನಿಮಗೆ ಯಜಮಾನಿಕೆ ಮಾಡೋಕ್ಕಾಗುತ್ತೆ. ಮನೆ ಕೆಲಸ ಮಾಡೋಕ್ಕೂ ನೀವೇನು ಸತ್ತೋಗಲ್ಲ. ಅಕಸ್ಮಾತ್ ಸತ್ತೋದ್ರೆ ಆಮೇಲೆ ನೋಡೋಣ ಅದ್ರ ಬಗ್ಗೆ. ಸೊಸೆ ರಚನಾಗೆ ಅತ್ತೆ ಮೇಲೆ ತುಂಬಾನೇ ಕೋಪ ಬಂದಿರುತ್ತೆ. ಹಾಗಾಗಿ ಅವಳು ಪ್ರತಿ ವಿಷಯದಲ್ಲೂ ದ್ವೇಷ ಕಾರ್ತಾ ಇರ್ತಾಳೆ. ಈ ದ್ವೇಷ ಇಲ್ಲಿಗೆ ನಿಲ್ಲತ್ತಾ? ಆ ವಯಸ್ಸಾಗಿರೋ ಅತ್ತೆಗೆ ಮುಂದೆ ಏನೇನೆಲ್ಲ ಕಾಟ ಕೊಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡಲ್ಲಿ ನೋಡೋಣ. ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದಾರೆ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.